ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ I insider. ನಾನು ನಾಗಬೇಡ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ಕೆಂಡ ಅಂತ ಒಂದು ಮೂವಿ ಟೀಮ್ ಇದೆ. ಆ, ನಿನ್ನೆ ಸಿನಿಮಾ ತೋರಿಸಿದ್ದಾರೆ ನಮ್ಗೆಲ್ಲರಿಗೂ. ತುಂಬ ಒಂದು ಈಗಿನ ನಡೀತಕ್ಕಂಥ ಅಸಹಾಯಕತೆ ಬಗ್ಗೆ ತುಂಬ ಚೆನ್ನಾಗಿ ತೋರಿಸ್ತಾ ಹೋಗಿದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗೋಣ. ಇದು ಫಸ್ಟ್ ಟೈಮು ಸಿನಿಮಾ ನೋಡಾದ್ಮೇಲೆ ಇಂಟರ್ವ್ಯೂ ಮಾಡ್ತಾ ಇರೋದು. ಹಾಯ್ ಸರ್, ನಮಸ್ತೆ ಎಲ್ಲ.
ನಮಸ್ಕಾರ ಸರ್.
ನಮಸ್ತೆ ಸರ್.
ನಮಸ್ತೆ.
ಸರ್, ನಿನ್ನೆ ಪ್ರೀಮಿಯರ್ ಆಯಿತು, ಹೇಗೆ ಬಂತು ರೆಸ್ಪಾನ್ಸು ಮೀಡಿಯಾದವ್ರ ಕಡೆ ನಿಮಗೆ?
ಸರ್, ತುಂಬ ಚೆನ್ನಾಗಿ ಬಂತು ಸರ್ ರೆಸ್ಪಾನ್ಸು. ಕೆಲವರೆಲ್ಲ ಏನೋ ಕೇಳಿದ ಕ್ವಶನ್ನು ಅಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡಿ ಮೂವಿನ ಅಷ್ಟು ಇಷ್ಟಪಟ್ಟು ಕೇಳಿದ್ರು ಸರ್. ಒಳ್ಳೆ ರೆಸ್ಪಾನ್ಸ್ ಇತ್ತು ಸರ್.
ಅಂದರೆ ನಿಮ್ಮ ಫ್ರೆಂಡಿಗೆ ಯಾರಿಗಾರು ಏನಾರು ಆದಾಗ ನೀವು ನಮಗೂ ಆಗುತ್ತೆ ಅಂತ ಅನಿಸಿ ಒಂದು ಹೋಗೋದಾಗಲಿ, ಆ ಥರ ಒಂದು ಪರ್ಸ್ನಲ್ ಒಂದು ಘಟನೆಗಳು ಯಾವ ನಿಮ್ಮಲ್ಲಿ ಆಗಿರೋದು? ನಿಮ್ಮ ಐ ಟಿಸಲ್ಲಿ ವರ್ಕ್ ಮಾಡ್ತಿರ್ತೀರಾ, ನಮಗೂ
ಅಟ್ಲೀಸ್ಟ್ ನಾವು I T ಗಿಂತ ನಾವು ಎಲ್ಲಿ ಸಿನಿಮಾನ ಶೂಟ್ ಮಾಡಿದ್ವಲ್ಲ ಆ ಕಾರ್ಖಾನೆ, ನಾನು ಸುಮಾರು ಜನ ಹತ್ರ ಮಾತಾಡಿಸ್ತಾ ಇದ್ದೆ.
ಹ್ಞೂ
ಅಲ್ಲಿ ಆ ಯಜಮಾನ್ರು, ಆ ಕಾರ್ಖಾನೆ ಯಜಮಾನ್ರು ಎಷ್ಟೋ ಜನಕ್ಕೆ ಓದಿಸಿದ್ದಾರೆ, ಅವ್ರ ಮಕ್ಕಳಿಗೆಲ್ಲ ಫಾರಿನ್ ಕಳಿಸಿ ಓದಿಸಿದ್ದಾರೆ. ಅಂದ್ರೆ ಇಮ್ಯಾಜಿನ್ ಮಾಡಿ, ಒಬ್ಬ ಸಾಧಾರಣ ಕಾರ್ಖಾನ ಕಾರ್ಮಿಕನ ಮಗ ಫಾರಿನ್ ಅಮೆರಿಕಲ್ಲಿ ಓದ್ತಾ ಇದ್ದಾನಂದ್ರೆ ಎಂತ ಒಳ್ಳೆ ವಿಷಯ. ಅದನ್ನ ಇವ್ರು ಸ್ಪಾನ್ಸರ್ ಮಾಡಿದ್ದಾರೆ. ಸೊ ನೀವು ಕೇಳಿದ್ರಿ ಏನಾದ್ರೂ ಆಯ್ತಂದ್ರೆ ಒಂದು ಕಾಂಪನ್ಸೇಷನ್ ಅಂದ್ರೆ ಎಷ್ಟೋ ಜನ ಮಾಲೀಕರು ಅವ್ರ ಫ್ಯಾಮಿಲಿನ ಉದ್ಧಾರ ಮಾಡಕ್ ನೋಡ್ತಾರೆ. ಸೊ ಹಂಗೂ ಇದ್ದಾರೆ, ಹಿಂಗೂ ಇದ್ದಾರೆ. ಇದನ್ನ ನಾನು ಹೇಳಕ್ ಬಯಸ್ತೀನಿ ಅಲ್ವಾ.
ಸೊ
ಸೊ ಪಾಲಿಸಿಗಿಂತ ಹೆಚ್ಚಾಗಿ ಅವ್ರಿಗೆ ಕಾಂಪನ್ಸೇಷನ್ ಅಲ್ಲದೆ ಜಾಬ್ ಆಪರ್ಚುನಿಟೀಸ್ ಆಗಲಿ, ಇನ್ನೊಂದಾಗ್ಲಿ, ಎಂತ ಸಪೋರ್ಟ್, ಹಾಸ್ಪಿಟಲ್ ಬಿಲ್ಸ್ ಆಗಲಿ ಮಾಡೋರು ಇದ್ದಾರೆ. ಒನ್ ಟೈಮ್ ಕಾಂಪನ್ಸೇಷನ್ ಕೊಟ್ಟು ಅದನ್ನ ಕ್ಲೋಸ್ ಮಾಡೋರು ಇದ್ದಾರೆ, ಇಲ್ಲ ಅಂತಿಲ್ಲ. ಸೊ ಎಲ್ಲ ತರ ಜನ ಇದ್ದಾರೆ.
ಅಂದರೆ ನಿಮಗೆ ಯಾರಿಗಾರ ಅಂದರೆ ಫ್ರೆಂಡ್ಶಿಪ್ಪಲ್ಲಿ ಏನು ಮಾಡೋಕ್ಕೂ ಓಕೆ, ಯಾರೋ ಫ್ರೆಂಡ್ಗೆ ಆದಾಗ ನಮಗೆ ಆಯಿತು ಅಂತ ಭಾವಿಸೋ ಅಂಥದ್ದು ಯಾರೋ ನಿಮ್ಮ ಲೈಫಲ್ಲಿ ಯಾವ್ದಾರ ಒಂದು ಘಟನೆ ನೆನ್ಸ್ಕೊಳೋದಾದ್ರೆ?
ಯೂಶಲಿ ನಮಗೆಲ್ಲ ಆಗಿರೋದೇನೆಂದರೆ ಎರಡೇ ವಿಷಯ ಸರ್. ಒಂದು, ನಮ್ಮ ಹುಡುಗರನ್ನ ಬೇರೆ ಹುಡುಗರು ಯಾರಾದರೂ ಬೇರೆ ಏರಿಯಾಯಿಂದ ಬಂದು ಹೊಡೆದಾಗ ಅವಾಗ ನಾವು ಪರ್ಸನಲ್ ತಗೊಂಡು ಹೋಗೋದಿದೆ. ಇನ್ನೊಂದು, ಇಷ್ಟಪಟ್ಟರೆ ಹುಡುಗಿರು ಅವ್ರು ಯಾರೋ ಬೇರೆ ಕಾಲೇಜಲ್ಲಿ ಬಂದು ಟೀಸ್ ಮಾಡಿದ್ರು ಆವಾಗ ಅಂತ ಈ ಏರಿಯಿಂದ ಆ ಏರಿಯಾಗೆ ಹೋಗಿ ಹೊಡೆದಿರೋದು. ಇದು ಕಾಮನ್ ಆಗಿ ತುಂಬ ನಡೆದಿದೆ ಸರ್ ಇದು.
ಹ್ಞೂ ಸರ್, ಅಂದರೆ ನೀವು ಈ ಥರ ಗುಂಪುಗಾರಿಕೆ ಹಂಗೆ ಹೋದಾಗ, ಹಿಂಗೆ ಹೊಡೆದೋದಾಗ, ಇಲ್ಲ ಇನ್ನೊಂದು ಹುಡುಗಿ ಇದು ಆ ಥರ ಯಾವಾಗಲಾರು ಮಾಡಿದ್ದೀರಾ ನೀವು ವೈಯಕ್ತಿಕವಾಗಿ? ಒಬ್ಬೊಬ್ಬರೇ ಹೇಳ್ಬೇಕು, ನೀವು ಇಬ್ಬರೇ ಮಾತಾಡ್ತಾ ಇದ್ದೀರಾ.
ತುಂಬಾ ಮಾಡಿರ್ತಾರೆ
ಕಾಲೇಜ್ ಟೈಮಲ್ಲಿ ಎಲ್ಲಾರ?
ಇಲ್ಲ ಸರ್, ನಾನು ಕಾಲೇಜ್ ಆಯ್ತಾ ಮನೆ ಆಯ್ತಾ, ಮನೆ ಆಯ್ತಾ ಕಾಲೇಜ್ ಆಯ್ತಾ ಅಂತ ಅರ್ಥ ಇದ್ದೆ.
ಹೌದು,
ಸರ್ ನೀವು
ಅವಾಗ ಅವಾಗ ಲೈಬ್ರರಿ ಹೋಗ್ತಾ ಇದ್ದೆ ಸರ್, ಅದ್ ಬಿಟ್ರೆ
ಸ್ಕೂಲಲ್ಲಿ ಕಾಲೇಜ್ಗಳಲ್ಲಿ ಸಣ್ಣ ಪುಟ್ಟ ಜಗಳಗಳು.
ಗುಂಪು ಕಟ್ಟಿದ್ರ, ಗುಂಪಲ್ಲಿ ಇದ್ರ?
ಏನ್ ಗುಂಪಲ್ಲಿ ಇರ್ಬೇಕಾಗಿ ಬಂದ್ಬಿಡುತ್ತೆ ಸಹ, ಏನ್ ಮಾಡಕ್ಕಾಗಲ್ಲ.
ಸರ್ ನೀವು?
ಇಲ್ಲಿರೋರು ಎಲ್ಲಾರು ಗುಂಪಲ್ಲಿ ಇದ್ದೇ ಇರ್ತಾರೆ.
ಸರ್
ಏನಾದ್ರು ಒಂದ್ ಕಿತಾಪತಿ ಕೆಲಸ ಎಲ್ಲಾರು ಮಾಡಿರ್ತಾರೆ, ನೀವು ಮಾಡಿರ್ತೀರ.
ಸರ್ ನಮ್ಮ ಕಾಲೇಜ್ ಇದ್ದು ಜಯನಗರದಲ್ಲಿ. ಸೊ ನಮ್ಮ ಫ್ರೆಂಡ್ಗೆ ತಿಲಕ್ ನಗರ್ ಪಕ್ಕದಲ್ಲಿ ತಿಲಕ್ ನಗರ್ ಹುಡುಗರು ಬಂದು ಸ್ವಲ್ಪ ಆವಾಗ ಟೀಸ್ ಮಾಡ್ಬಿಡೋರು. ಆವಾಗ ನಾವು ಕಾಲೇಜಿಂದ ಟೀನು ತಿಲಕ್ ನಗರ್ಗೆ ಹೋಗ್ಬಿಟ್ಟು ಸ್ವಲ್ಪ ಪಾರ್ಟಿ ಮಾಡ್ಬಿಟ್ಟು ಬಂದಿದ್ವಿ ಸರ್.
ಹ್ಮ್
ಪಾರ್ಟಿ ಕೊಡಿಸಿ.
ಅದಕ್ಕೆ ಅನ್ಸುತ್ತೆ ಈ ಫಿಲಮ್ ಅಲ್ಲೂ ಪುಡಿ ರೌಡಿಗಳು ಪಾತ್ರ ಮಾಡೋಕೆ ಕರೆಕ್ಟಾಗಿ ಹುಡುಕಿ ಚೂಸ್ ಮಾಡಿದ್ದಾರೆ ಎಲ್ಲರನ್ನು.
ಅದನ್ನೇ ಹೇಳೋದು ಸರ್. ಅಂದ್ರೆ ಸಿನಿಮಾದೆಲ್ಲ ತೋರಿಸಿದ್ದಾರೆ ಚೆನ್ನಾಗಿ. ಅಂದ್ರೆ ಆ ಗುಂಪಲ್ಲಿ ಇದ್ದಾಗ ಗೊತ್ತಾಗುತ್ತೆ ಅಲ್ಲೆಲ್ಲ ಹೆಂಗ್ ಹೆಂಗ್ ನಡೆಯುತ್ತೆ ಅನ್ನೋದೆಲ್ಲ. ಅದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅದ್ರಲ್ಲಿ ಸಿನಿಮಾದಲ್ಲಿ ಹೇಳೋ ನೋಡಕ್ಕಾದ್ರೆ ಆ ಗುಂಪಲ್ಲಿ ಇದ್ದಾಗ ಗೊತ್ತಾಗುತ್ತಲ್ಲ, ಆ ಥರ ಇಲ್ಲಿ ಇಲ್ಲೂ ಕೂಡ ನಡೆಯುತ್ತೆ ಅಂತ ನಿಮ್ಗೆ ಅನಿಸ್ತಾ ಇತ್ತಾ? ರಿಯಲ್ ಘಟನೆ ಇಲ್ಲೂ ಕೂಡ.
ಹೌದು ಸರ್, ಅಂದ್ರೆ man is a social animal ಅಂತಾರಲ್ಲ, ಗುಂಪಿಲ್ದೆ ಬದುಕೋದು ಬಹಳ ಕಷ್ಟ ಅಂತ ಅನ್ಸುತ್ತೆ. ಒ- ಒಬ್ನೇ ಒಬ್ಬಂಟಿಯಾಗಿರೋದು ಬಹಳ ಕಷ್ಟ ಅನ್ಸುತ್ತೆ. ಸೇಫ್ಟಿನೂ ಕೂಡ. ನೀವು ಹಳ್ಳಿ ಕಡೆ ಹೋಗಿ, ಊರಂದ್ರೆ ಎಲ್ಲರೂ ಒಟ್ಟಿಗೆ ಸೇರ್ಕೋತಾರೆ. ಹಂಗಾಗಿ it's natural tendency ಮನುಷ್ಯರಿಗೆ.
ಸರ್, ಆಮೇಲೆ ಇನ್ನೊಂದು ಏನು ಕೇಳ್ಬೇಕಂದ್ರೆ, ಈ- ಈಗೇನೋ ಒಂದು ಜಗಳ ನಡೆಯುತ್ತೆ, ಅದು ದೊಡ್ಡವ್ರಿಗೆ ಮಾತ್ರ ಒಂದು ಬೇರೆ ಥರ ಇರುತ್ತೆ ಟ್ರೀಟು, ನಿಮ್ಗೆ ಮತ್ತೆ ಮಿಡಲ್ ಕ್ಲಾಸಿಗೆ ಬೇರೆ ಥರ ಇರುತ್ತೆ ಅನ್ನೋದೊಂದು ಚೆನ್ನಾಗಿ ನಂಗೆ ಅದರಲ್ಲಿ ಒಂದು ಪಾಯಿಂಟ್ ಇಷ್ಟ ಆಯ್ತು. ಅದು ಇವಾಗ ಕೂಡ ನಡೀತಾ ಐತೆ. ಅಂದ್ರೆ ಸಂವಿಧಾನ ಬಂದ್ಮೇಲೆ ಕೂಡ ಇನ್ನೂ ಬಿಟ್ಟೋಗಿಲ್ಲ ಅನ್ನೋದನ್ನ.
ಅಲ್ಲ, ಎಂತ ಒಳ್ಳೆ ಅಬ್ಸರ್ವೇಷನ್ ಸರ್ ನಿಮ್ದು ನಿಜವಾಗ್ಲೂ. ಒಂದು ಜಗಳ ಆಗೋದು, ಅದ್ರ ಪರಿಣಾಮ ಮಿಡ್ಲ್ ಕ್ಲಾಸ್ ಅವ್ರಿಗೆ ಅಥವಾ ಬಡವ್ರಿಗೆ ಬೇರೆ ತರ ಇರುತ್ತೆ, ಹಣ ಇರೋರ್ಗೆ ಬೇರೆ ತರ ಇರುತ್ತೆ ಸರ್.
ಅದು ಒಪ್ಕೊಂತೀರ?
ವರ್ಲ್ಡ್ ಖಂಡಿತ ಒಪ್ಕೋತೀವಿ, ಬೇರೆ ದಾರಿ no two ways about.
ನಿಮ್ಗೆ ಯಾವ್ದಾರ ನಿಮ್ದು ಯಾವ್ದಾರ ಇದು Experience ಇದ್ರೆ ಹೇಳ್ಬೋದು.
ಸರ್, ಇವಾಗ ಇದು ಏರಿಯಾದಲ್ಲಿ ಎಲೆಕ್ಷನ್ಗಳು ನಡೀತಾವಲ್ಲ ಸರ್, ಏರಿಯಾದ ಎಲೆಕ್ಷನ್ ನಡೆದಾಗ ಕಾರ್ಪೊರೇಟ್ರು ಮನೇಲಿ ಕುತ್ಕೊಂಡಿರ್ತಾರೆ ಎ ಸಿ ರೂಮಲ್ಲಿ. ಬಟ್ ರೋಡ್ಗೆ ಇಳಿದು ಕೆಲಸ ಮಾಡಿ ಜಗಳ ಮಾಡಿ ಅದು ಒದೆ ತಿಂದು ಪ್ರಾಣ ಹೋಗೋದು ನಾರ್ಮಲ್ ಮನುಷ್ಯರಿಗೆ ಅಲ್ಲ ಸರ್. ಸೊ ಅವ್ರು ಎ ಸಿ ಯಾವಾಗಲೂ ಅಲ್ಲೇ ಇರ್ತಾರೆ ಅವ್ರು. ಅವ್ರು ಬರೀ ಫೋನಲ್ಲಿ ಮಾತಾಡೋದು ಅಷ್ಟೇ. ಜಗಳ ಆಡೋದು ಫೋನಲ್ಲಿ ಮಾತಾಡ್ತಾ ಹೊರ್ತು ಫ್ಯಾಕ್ಟ್ರಿಲಿ ರೋಡಲ್ಲಿ ಇಳಿದ್ಬಿಟ್ಟು ಜಗಳ ಎಲ್ಲ ಮಾಡೋದಿಲ್ಲ ಅಲ್ವಾ. ಸೊ ತೊಂದರೆ ಅನ್ನೋದು ಯಾವಾಗಲೂ ಆ ಜನಕ್ಕೆ ಸರ್, ಮೇಲಿರೋರ್ಗೆ ಅಲ್ಲವೇ ಅಲ್ಲ ಅದು.
ಹ್ಮ್ ಅಂದ್ರೆ ಸರ್, ಕೆಳಗಡೆ ಇರೋ ಏನಾದ್ರು ನಂಗೆ ಕೊನೆಗೆ ಇನ್ನೊಂದು ಪಾಯಿಂಟ್ ಏನು ಇಷ್ಟ ಆಯ್ತು ಅಂದ್ರೆ, ಅದು ಹ್ಯಾಂಡ್ ಇಲ್ಲ ಅಂದ್ರು ಏನೋ ಒಂದು ಮಾಡಬೇಕು ಮತ್ತೆ ದುಡಿಬೇಕು ಅನ್ನೋ ಛಲ, ಆ ಒಂದು ಮೈಂಡ್ ಸೆಟ್ಟು, ಅದು ಕೂಡ ಆಕ್ಚುಲಿ ಏನಂದ್ರೆ ಒಂದು ಮಿಡಲ್ ಕ್ಲಾಸಿಗೆ ಒಳ್ಳೆ ಟಚ್ ಆಗಂಗಿದೆ ಅದು. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಛಲಾಗಿಂತ ಬೇರೆ ದಾರಿ ಇಲ್ವಲ್ಲ.
ಹಾ,
ಅಲ್ಲ, ಬೇರೆ ದಾರಿ ಇಲ್ವಲ್ಲ. ಬೇರೆ ಏನು ಮನೇಲಿ ಕೂತ್ಕೊಂಡ್ರೆ ಕಾಸು ಮಾಡೋಕ್ಕಾಗತ್ತಾ? ಇಲ್ಲ, ಇಳಿದ ಕೆಲಸ ಮಾಡ್ಲೇಬೇಕಂತ ಪರಿಸ್ಥಿತಿ ಸರ್ ಅದು.
ಅಂದ್ರೆ ದುಡಿಯೋ ದುಡಿತಲೇ ಇರ್ತಾನೆ, ತಿನ್ಕೊಂಡು ಕೂರ್ತಲೇ ಇರ್ತಾರೆ ಅಂತ.
ಹ್ಮ್.
ದುಡಿಸ್ಕೊಳ್ಳೋರು ದುಡಿಸ್ಕೊತಾನೆ ಇರ್ತಾರೆ.
ಇದು ಹೊರತು ಸಿನಿಮಾ ಇವಾಗ ಜನಗಳಿಗೆ ರೀಚ್ ಮಾಡೋಕೆ ಏನೇನೆಲ್ಲ ಒಂದು ಪ್ಲಾನಿಂಗ್ಸ್ ರೆಡಿ ಆಗಿದೆ?
ಕಾಣ್ತಿದೆ ಸರ್. ಸೊ ಈಗ ಎಲ್ಲ ಕಡೆ ಪೋಸ್ಟರ್ಸ್ ಎಲ್ಲ ಎಲ್ಲ ಅದೇ ಮಾಮೂಲಿ ಪ್ರಮೋಷನ್ ನಡೀತಾ ಅದೆಲ್ಲ ನಡೀತಾ ಇದೆ ಸರ್. ಎಷ್ಟಾಗುತ್ತೋ ಅಷ್ಟೆಲ್ಲ ಪ್ರಮೋಟ್ ಮಾಡ್ತಾ ಇದ್ದೀವಿ. ಸೊ ಏನಂದ್ರೆ ಜನಗಳು ಥಿಯೇಟ್ರಿಗೆ ಬರಬೇಕು ಸರ್, ಅದು ಬರಂಗ್ ಮಾಡ್ತಾ ಇದೆ ಇದು.
ಥಿಂಕ್ ಬಂದೇ ಬರ್ತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಈಗ ರೂಪಾರಾವ್ ಅವರು ಪ್ರೊಡ್ಯೂಸ್ ಮಾಡಿರೋದು, ಸಹದೇವ್ ಅವರು ಡೈರೆಕ್ಟ್ ಮಾಡಿರೋ ಫಿಲಮ್. ಮೊದಲನೇ ಸಿನಿಮಾ ಗಂಟು ಮೂಟೆ ಎಲ್ಲರೂ ನೋಡೇ ನೋಡಿರ್ತೀವಿ ಅಂಡ್ ಇಷ್ಟ, ತುಂಬಾ ಇಷ್ಟ ಪಡೋ ಸಿನಿಮಾ. ಸೊ ಅವ್ರ ತಂಡದಿಂದ ಒಂದು ಸಿನಿಮಾ ಬರ್ತಾ ಇದೆ ಅಂದ್ರೆ ತುಂಬಾ ಜನಕ್ಕೆ ಕುತೂಹಲ ಇದ್ದೇ ಇದೆ. ಸೊ ಅದಕ್ಕಿಂತ ಮೇಲೆ ನಮ್ಮ ಸಿನಿಮಾ ಕಥೆ ಆಗಲಿ, ಆ ಅನುಭವ ಹೇಗೆ ಫೀಲ್ ಮಾಡಿಸುತ್ತೆ ಜನನ್ನ, ಅದು ಇನ್ನಷ್ಟು ಜನನ್ನ ಒಳಗೆ ಎಳ್ಕೊಳ್ಳುತ್ತೆ ಅನ್ನೋದು ಕಾನ್ಫಿಡೆನ್ಸ್ ಇದೆ.
ಸಿನಿಮಾ ಪತ್ರಕರ್ತರಿಗೆ ಬಿಟ್ಟು ಬೇರೆ ಯಾರಿಗಾರ ಶೋಸ್ ಹಾಕ್ಸಿರೋದಾಗ್ಲಿ, ಇಲ್ಲ ತೋರ್ಸಿರೋದಾಗ್ಲಿ, ಸ್ಕ್ರೀನಿಂಗ್?
ಸರ್, ಈಗ ಕೆಲವು ನಮ್ಮ ಫ್ರೆಂಡ್ಸು ಮತ್ತು ಅವ್ರ ಫ್ರೆಂಡ್ಸು ಫ್ಯಾಮಿಲಿಯವರೆಲ್ಲ ಬಂದು ನೋಡಿದ್ದಾರೆ.
ಹ್ಮ್
ಎಲ್ಲ ಬಂದು ಅವ್ರು ಒಳ್ಳೆ ರಿವ್ಯೂನೇ ಹೇಳಿದ್ದಾರೆ ಸರ್, ತುಂಬ ಚೆನ್ನಾಗಿದೆ ಅಂತ.
ಮೂರು ಸ್ಕ್ರೀನಿಂಗ್ ಆಗಿದೆ. ಒಂದು ನ್ಯೂಯಾರ್ಕ್ ಅಲ್ಲಿ ಬ್ರಾಡ್ವೇ ಥಿಯೇಟರ್ ಅಲ್ಲಿ, ಇನ್ನೊಂದು ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ, ಮತ್ತೆ ಇನ್ನೊಂದು ನಮ್ಮ ಕಾಸ್ಟ್ ಅಂಡ್ ಕ್ರೂಗೆ ಪ್ಲಸ್ ಸಾದೆ ಓದಂತ ಕಾಲೇಜಲ್ಲೂ ಒಂದು ಸ್ಕ್ರೀನಿಂಗ್ ಆಗಿದೆ. ಸೊ ಬಹಳ ಒಳ್ಳೆ ರೆಸ್ಪಾನ್ಸಸ್ ಸಿಕ್ಕಿದೆ. ಸಮ್ ಆಫ್ the messages ಅವ್ರು ನನಗೆ ಶೇರ್ ಮಾಡಿರೋದು ಓದಕ್ಕೆ ತುಂಬಾ ಖುಷಿ ಆಗುತ್ತೆ. Compared it with some greats like say Marlon Brando ಆಗಲಿ, ಬೇರೆ ಅಂದ್ರೆ ಆ ಊರವರು ಅವ್ರಿಗೆ ಗೊತ್ತಿರೋ ಆಕ್ಟರ್ಸ್ ಜೊತೆ ಸುಮಾರು ಕಂಪ್ಯಾರಿಸನ್ಸ್ ಮಾಡಿದ್ದಾರೆ. ಸೊ ಹಾಗಾಗಿ ಅದೊಂದು ಖುಷಿ ಕೊಡುವಂತ ವಿಷಯ ನಮ್ಗೆ.
ಸೊ ಈ ಪ್ರಯತ್ನಕ್ಕೆ ನಿರ್ದೇಶಕರಿಗೆ ಅಂದ್ರೆ ಈ ತರ ಸಿನಿಮಾಸ್ಗಳು ಮಲಯಾಳಮಲ್ಲೆಲ್ಲ ನೋಡ್ಬಿಟ್ಟು ವಾವ್ ಅಂತಾರೆ. ಅದೇ ಕನ್ನಡದಲ್ಲಿ ಬಂದಾಗ ಈಗ ಮೊನ್ನೆ ಬ್ಲಿಂಕ್ ಆಯ್ತು, ಈ ತರ ಈ ತರ ಸಿನಿಮಾಸ್ಗಳು ನೋಡ್ಬೇಕು ಜನಗಳು ಆಕ್ಚುಲಿ. ಇದು ಬರ್ತಾ ಇದಾವೆ, ಇದಕ್ಕೆ ಏನ್ ಹೇಳ್ತೀರಾ ಸರ್?
ನೋಡ್ಬೇಕು ಸರ್. ನಾವು ಮುಂಚೆ ಒಂದು ಜಮಾನದಲ್ಲಿ ಕಣಗಾಲ್ ಅವರು ಇದ್ದ ಟೈಮಲ್ಲಿ ಅಥವಾ ಕಾರ್ನಾಡ್ ಅವರು ನಿರ್ದೇಶನ ಮಾಡಿರೋ ಸಿನಿಮಾ ಎಲ್ಲ ಆ ಕಾಲದಲ್ಲಿ ಮಲಯಾಳಂಗಿಂತ ಹೆಚ್ಚಾಗಿ ಅದ್ಭುತವಾಗಿತ್ತು. ಒಂದು ಅದ್ಭುತವಾದ ಕತೆ. ಆ ಕಾಲಕ್ಕೆ ಅವರೆಲ್ಲ ಗ್ರೌಂಡ್ ಬ್ರೇಕಿಂಗ್ ಪಯನಿಯರ್ಸ್ ಆಗಿದ್ರು. ಅಲ್ಲಿಂದ ನಾವು ಎಲ್ಲೋ ಒಂದ್ ಕಡೆ ಬಂದು ಈಗ ಮತ್ತೆ ಆ ದಾರಿನ ಹಿಡಿತಾ ಇದೀವಿ ಅನ್ನೋದು ನನ್ಗೆ ಖುಷಿ ಕೊಡ್ತಾ ಇದೆ. ಸೊ ಮತ್ತೆ ಆ ಗ್ಲೋರಿ ಡೇಸ್ಗೆ ಬಂದೇ ಬರುತ್ತೆ ಕನ್ನಡ ಸಿನಿಮಾ.
ಅಲ್ಟಿಮೇಟ್ಲಿ ಎಲ್ಲ ಒಂದು ಸೈಕಲ್ ತರ ಕೆಳಗೆ ಹೋಗಿದ ಮೇಲೆ ಬರಲೇಬೇಕು.
ಸೈಕಲ್.
ಈಗ ನೀವೇ ಹೇಳಿದ್ರಿ, ತುಂಬಾ ಸುಮಾರು ಜನ ಡೈರೆಕ್ಟರ್ಸ್ ಬರ್ತಾ ಇದ್ದಾರೆ ಕನ್ನಡ ಸಿನಿಮಾಕ್ಕೆ. ಒಂದು ಸಿನಿಮಾದಲ್ಲಿ ಆಗದೆ ಇರ್ಬೋದು, ಒಂದು ಸಿನಿಮಾ ಚೇಂಜ್ ಮಾಡದೇ ಇರ್ಬೋದು, ಬಟ್ ಓವರ್ the years ವರ್ಷಗಳು ಸಹದೇವ್ ಅವರು ಮಾಡೋ ಸಿನಿಮಾಗಳಾಗ್ಲಿ, ಇಲ್ಲ ಬೇರೆ ಹೊಸ ನಿರ್ದೇಶಕರು ಮಾಡೋ ಸಿನಿಮಾ ಆಗ್ಲಿ, ಆ ಕನ್ನಡ ಸಿನಿಮಾನ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೆ ಅನ್ನೋ ನಂಬಿಕೆ ಇದೆ.
ಸೊ ಇದು ನೀವು ಕತೆ ಕೇಳಿದಾಗ ಫಸ್ಟ್ ನಿಮ್ಗೆ ಹೇಗೆ ಅನಿಸ್ತು ಅಂತ ಈ ತರ ಕತೆ ಕೇಳಿದಾಗ? ಯಾಕಂದ್ರೆ ನೀವು ಅದ್ರ ಕೆಂಡ, ನೀವೇ ಕೆಂಡ ಉರಿತಾ ಇದ್ದೀರಾ, ತಗ ತಗ ಅಂತ ಉರಿತಾ ಇದ್ದೀರಾ.
ನಾನು ನಿಜ ಹೇಳ್ಬೇಕಂದ್ರೆ ಫುಲ್ಲು ಮನೆಯಿಂದ ಕತೆ ಕೇಳಕ್ ಹೊರಡಕ್ ಮುಂಚೆ ಫುಲ್ ಫುಲ್ ಜೋಶಲ್ಲಿ ಬಂದೆ. ಕೇಳ್ಬಿಟ್ಟು ಏನೋ ಒಂಥರ ಶಾಕ್ ಅಲ್ಲಿ ಏನು ಮಾತಾಡದೆ ಸುಮ್ಮನೆ ಸೈಲೆಂಟ್ ಆಗಿ ಎದ್ದೋಗಿರೋ ನೆನಪು ನನ್ಗೆ ಇನ್ನೂ ಇದೆ. ಎಲ್ಲ ಹೇಳಿದ್ರು, ಆಯ್ತು ಮಾಡೋಣ ಅನ್ಬಿಟ್ಟು ಎದ್ದೋಗ್ಬಿಟ್ಟೆ ಸೈಲೆಂಟ್ ಆಗಿ ಮನೆಗೆ. ಅಷ್ಟು ಸ್ಟ್ರಾಂಗ್ ಆಗಿತ್ತು ಕತೆ ನನಗೆ.
ಹೌದು, ಖಂಡಿತ.
ಸರ್ ನಿಮ್ಗೆ ನೀವು ಮಾತಾಡ್ತೀನಿ ಅದಕ್ಕೋಸ್ಕರ.
ನಾನು ಕತೆ ಕೇಳಿದಾಗ ಏನ್ ಹೇಳ್ತಿ, ಓ ನಾನ್ ರೆಡಿ, ನಾನಂತೂ ಮಾಡಕ್ ರೆಡಿ, ನೀವ್ ಯಾವಾಗ ಹೇಳ್ತೀರಾ ಹೇಳಿ, ಬರ್ತೀನಿ, ಶೂಟಿಂಗ್ ಮಾಡ್ತೀನಿ, ಹೋಗ್ತೀನಿ, ನೀವ್ ಏನ್ ಹೇಳಿದ್ರೆ ನಾನು ಮಾಡಕ್ ರೆಡಿ ಅಂತ ರೆಡಿ ಆಗಿದ್ದೆ ನಾನು.
ಸರ್ ನೀವು
ಸರ್, ಕತೆ ಕೇಳಿದಾಗ ತುಂಬ ಹತ್ರ ಅನಿಸ್ತು. ಏನು ಇದು ಇವಾಗ ಹೌದೌದು, ಅದೇ ಅಲ್ಲ, ಅವ್ರಿಗೆ ಕೆಲವೊಂದು ಸೀನ್ ಹೇಳ್ತಾ ಇರ್ಬೇಕು, ನಮ್ಗೆ ಅದೆಲ್ಲ ನೆನ್ಪು ಬಂತು ಸರ್ ತಲೆಗೆ, ಓ ಈ ಥರ ಈ ಥರ ಅಂತೆಲ್ಲ ಬರ್ತಾ ಇತ್ತು ಅದೆಲ್ಲ.
ನಾವು ಮಾಡಿರೋದೇ ಇದೆಯಲ್ಲ ಅಂತ. ಹ್ಮ್
ಅವ್ರು ಹೇಗೆ ಹೇಳಿದ್ರು ಹಾಗೆ ಬಂದಿದೆ ಸರ್ ಕತೆ ಕೂಡ, ಅದು ಹಾಗೆ ಮಾಡ್ಕೊಂಡಿದ್ದಾರೆ ಅದನ್ನ. ಕೆಲವೊಂದು ಸೀನ್ಗಳೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಸೊ ಆ ಥರ ಸೀನ್ಗಳೆಲ್ಲ ಏನು ಚೆನ್ನಾಗಿ ಬಂದಿದೆ ಸರ್ ಎಲ್ಲ.
ಸರ್ ಓವರ್ ಕೊನೆಯದಾಗಿ ಸಿನಿಮಾ ನೋಡುವಂತ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ? ಇಪ್ಪತ್ತಾರಕ್ಕೆ ಸಿನಿಮಾ ಬರ್ತಾ ಇದೆ, ಏನ್ ಹೇಳ್ತೀರಾ?
ಆ, ಕೆಂಡ ಅನ್ನೋದು ಓವರ್ ಆಲ್ ಇದು ಕಮರ್ಷಿಯಲ್ ಸಿನಿಮಾನೋ ಅಲ್ವೋ ಸೀರಿಯಸ್ಸೋ, ಅದು ಅದನ್ನು ಮೀರಿ ಎಲ್ಲದ್ರದ್ದು ಒಂದು ಮಿಕ್ಸ್ಚರ್ ಅಂತ ಹೇಳ್ತೀನಿ. ಎಂಟರ್ಟೈನಿಂಗ್ ಆಗು ಇದೆ, ಹಾಗೆ ತುಂಬಾ ಸ್ಪೀಚ್ಲೆಸ್ನೆಸ್ ಅಂತ ಹೇಳ್ತಾರಲ್ಲ, ಆ ಫ್ಯಾಕ್ಟರ್ ತುಂಬಾ ಇದೆ ಅನ್ಸುತ್ತೆ ಈ ಸಿನಿಮಾಗೆ. ಆ ಸಿನಿಮಾ ನೋಡಿದ ಮೇಲೆ ಚೆನ್ನಾಗಿತ್ತು ಚೆನ್ನಾಗಿಲ್ಲ ಅಂತ ಹೇಳೋದು ಒಂದು, ಆದ್ರೆ ನಾನು ಏನ್ ನೋಡಿದೆ ಅದನ್ನ ಅರಗಿಸ್ಕೊಳ್ಳೋಕೆ ತುಂಬಾ ಸಮಯ ತಗೊಳುತ್ತೆ ಕೆಲವೊಂದು ಸಿನಿಮಾ ನೋಡಿದಾಗ. ಅಂತ ಸಿನಿಮಾಗಳು ನಮ್ ಜೊತೆ ಇರುತ್ತೆ. ಸೊ ಆ ಥರ ಸಿನಿಮಾ ಕೆಂಡ ಅಂತ ನನಗೆ ಅನ್ಸುತ್ತೆ. ನಾನು ಆಕ್ಟರ್ ಆಗಿ ಹೇಳ್ತಾ ಇಲ್ಲ, ಆಸ್ ಅನ್ ಆಡಿಯನ್ಸ್ ನಾನು ನೋಡಿದಾಗ್ಲೂ ಆ ಎಕ್ಸ್ಪೀರಿಯನ್ಸ್ ನನಗಾಗಿದೆ. ಸೊ ಈ ಥರ ಸಿನಿಮಾನ ಮಿಸ್ ಮಾಡ್ಕೋಬೇಡಿ, ತುಂಬಾ ಅಪರೂಪಕ್ಕೆ ಬರೋದು ಸಿನಿಮಾ ಈ ಥರದ್ದು.
ಸರ್, ನೀವು ಇದಕ್ಕೆ ಒಂದು ಅವಾರ್ಡ್ ಬರ್ಬೇಕಂತ ಆಕ್ಚುಲಿ ನಮ್ಮ ಎಕ್ಸ್ಪೆಕ್ಟೇಷನ್.
ಆಗ್ಲೇ ಒಂದು ನಮ್ಮ ನಿರ್ದೇಶಕರಿಗೆ best debut director Dada Saheb Phalke ಬಂದಿದೆ. ಅದು ಬಹಳ ಖುಷಿ ಕೊಡುವಂತ ವಿಷಯ, ಒಳ್ಳೆ ವೆಯ್ಟ್ ಇರುವಂತ ಪ್ರಶಸ್ತಿ ಅದು.
ಹೌದು ಹೌದು,
ಸೊ ನಾನೇನು ಹೇಳಕ್ ಬಯಸ್ತೀನಿ ಅಂದ್ರೆ, ಮ್, ಆ, ಉಪೇಂದ್ರ ಸರ್ ಹೇಳ್ದಂಗೆ ನಾವು ಕಷ್ಟಪಟ್ಟು ಮಾಡಿದೀವಿ, ಎಲ್ಲರೂ ಕಷ್ಟಪಟ್ಟು ಮಾಡ್ತಾರೆ, ಇದು ಇಷ್ಟಪಟ್ಟು ಮಾಡಿದೀವಿ. ಸೊ ನಮ್ಗೆ ಖುಷಿ ಕೊಟ್ಟಿದೆ, ನಿಮ್ಗೂ ಖುಷಿ ಕೊಡುತ್ತೆ, ಇದು ಒಂದು ಒಳ್ಳೆ ಕತೆ ಅಂತ ನಮ್ಗೆ ಅನ್ಸಿದೆ, ಜನಕ್ಕೂ ಹಂಗೆ ಅನ್ಸುತ್ತೆ ಅನ್ನೋದು ನಮ್ಮ ನಾವು ಬಯಸ್ತೀವಿ ಸರ್.
ಸರ್, ನೀವು ನಿರ್ಮಾಪಕ ಬಗ್ಗೆ ಒಂದು ಹೇಳಿ ಕೊನೆಯದಾಗಿ ಸಿನಿಮಾ ನೋಡೋದಕ್ಕೆ.
ಸರ್, ಈ ಥರ ಏನು ಕತೆಗಳನ್ನ ಮೂವಿ ಮಾಡೋದಕ್ಕೆ ಒಪ್ಕೊಂಡಿರೋದೇ ಅದು ಏನು ಅವ್ರ ಟ್ಯಾಲೆಂಟ್ ಅದ್ರಲ್ಲಿ ಗೊತ್ತಾಗುತ್ತೆ ಸರ್. ಅದು ಏನು ಯೂಶಲಿ ತುಂಬ ಕಮ್ಮಿ. ಏನು ಈ ಬರೋರೆಲ್ಲ ಇವಾಗ ಮೂವಿ ಮಾಡ್ಬೇಕಂದ್ರೆ ದುಡ್ಡು ಬಗ್ಗೆ ತುಂಬ ಯೋಚನೆ ಮಾಡ್ತಿರ್ತಾರೆ. ನಾವು ಇಷ್ಟು ದುಡ್ಡು ಹಾಕ್ತೀವಿ, ಎಷ್ಟು ವಾಪಸ್ ತೊಗೊಬೋದು, ಅದಕ್ಕೆ ಏನೇನು ಬೇಕು ಎಲಿಮೆಂಟು, ಆ ಥರ ಕತೆ ರೆಡಿ ಮಾಡ್ತಾ ಹೊರ್ತು ಪ್ಯೂರ್ ಕತೆನ ಕೇಳಿ ಇದಕ್ಕೆ ದುಡ್ಡು ಹಾಕ್ಬೇಕು ಅಂತ ಬರೋದು ತುಂಬ ಕಮ್ಮಿ ಸರ್. ಅಂಥದ್ದು ಇದಾಗಿದೆ ಇದು. ಇವಾಗ ಇದು ಈ ಕತೆ ಬಂದ್ಬಿಟ್ಟು ಸರ್, ಇದು ಪ್ರತಿಯೊಬ್ಬರ ಕತೆ ಇದು ಸರ್. ಪ್ರತಿಯೊಬ್ಬ ಮನುಷ್ಯನ ಕತೆ ಒಳಗಡೆ ಅದೇನಿರುತ್ತಲ್ಲ ಅದು ಹರ್ಕೊಂಡಿರುತ್ತೆ, ಪ್ರತಿಯೊಬ್ಬರ ಕತೆ ಇದು. ಸೊ ಇದು ಎಲ್ಲರಿಗೂ ಏನೋ ಅನ್ವಯಿಸುತ್ತೆ ಸರ್ ಈ ಕತೆ. ಸೊ ಅದಕ್ಕಾಗಿ ಈ ಮೂವಿ ಬಂದು ನೋಡಿ. ಆ್ಯಂಡ್ ಕೊಡೋ ದುಡ್ಡಿಗೆ ಏನು ಮೋಸ ಆಗಲ್ಲ ಸರ್. ನಾವು ಮಿಡ್ಲ್ ಕ್ಲಾಸಿಂದ ಬಂದವರು, ಆ ದುಡ್ಡು ಎಷ್ಟು ವ್ಯಾಲ್ಯೂ ಅದೆಲ್ಲ ಗೊತ್ತಾಗುತ್ತೆ. ಅದು ಕೊಡೋ ದುಡ್ಡಿಗಂತೂ ಮೋಸ ಇಲ್ವೇ ಇಲ್ಲ ಸರ್.
ಸರ್, ಒಂದು ಅನ್ನೋನ್ ಫೇಸ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ಟೋಟಲ್ ನಿರ್ದೇಶಕರು ನಿರ್ಮಾಪಕರು ಇಬ್ಬರು. ಅವರಿಬ್ಬರಿಗೂ ಏನು ಹೇಳ್ತೀರಾ ಕೊನೆಯದಾಗಿ?
Thank you.
ಅವರಿಬ್ರಿಗೆ
Thank you ಹೇಳು.
ಅವರಿಬ್ರಿಗೆ ಎಷ್ಟು
ಅದೇ ಈ ಬಿಸ್ನೆಸ್ ಎಲ್ಲ ಹೊರತುಪಡಿಸಿ ಒಂದ್ ಒಂದ್ ಫೈಟ್ ಇರಬೇಕು ಅಲ್ಲ, ಒಂದ್ ಮೂರ್ ಫೈಟು, ಒಂದ್ ಸಾಂಗು, ಒಂದ್ ಆಚೆ ಒಂದ್ ಸಾಂಗು, ಎಲ್ಲ ಕಮರ್ಷಿಯಲ್ ಬಿಟ್ಟು ಈ ತರ ಸಿನಿಮಾ ಮಾಡೋದು ಒಂದು ಗ್ರೇಟ್ ಅಂತಾನೆ ಹೇಳ್ಬೋದು.
ನಾನ್ ನಾನ್ ರೂಪಾ ಮ್ಯಾಮು ಸಹದೇವ್ ಬ್ರೋನ ಎಷ್ಟು ನಂಬ್ತೀನಿ ಅಂದ್ರೆ, ಅವ್ರು ಏನ್ ಮಾಡ್ತೀನಿ ಅಂತ ಹೇಳಿದ್ರು ಆ ಮಾಡೋಣ. ಯಾಕಂದ್ರೆ ಅವ್ರಿಗೆ ಸಖತ್ತಾಗಿರೋ ತಲೆ ಇದೆ ಇಬ್ರಿಗೂ. ಕಂಟೆಂಟು ಕತೆ ಎಷ್ಟು ಸಖತ್ತಾಗಿ ಬರೀತಾರೆ ಅಂದ್ರೆ, ಯಾರಿಗೆ ಹೋಗಿ ಕತೆ ಹೇಳಿದ್ರು ಓಹ್ ನಾವು ಮಾಡಕ್ ರೆಡಿ ಅಂತ ಬರ್ತಾರೆ ಆಕ್ಟರ್ಸು. ಆ ಥರ ರೆಡಿ ಆಗಿರ್ತಾರೆ ಅವರು.
ಹಾಗೆ ನೀವು ಹೇಳಿದ್ರಲ್ಲ, ಇವಾಗ ಹೊಸೊಬ್ರನ್ನ ಹಾಕೊಂಡು ಕತೆ ಮಾಡಿದ್ದಾರೆ ಅಂತ. ಯೂಶಲಿ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಹೊಸೊಬ್ರನ್ನ ಯಾಕೆ ಹಾಕೊಳ್ಳಲ್ಲ ಅಂದ್ರೆ ಆಕ್ಟಿಂಗ್ ಚೆನ್ನಾಗಿ ಮಾಡಲ್ಲ ಅಂತಲ್ಲ, ಬ್ಯಾಂಕಬಿಲಿಟಿ ಇಲ್ಲ, ಸೆಲ್ ಆಗಲ್ಲ ಅನ್ನೋ ನೂರಾರು ಬಿಸ್ನೆಸ್ ಆಗಿ ನೋಡಿದಾಗ ಆ ಥರ ನೂರಾರು ಕಾರಣಗಳು ಬರುತ್ತೆ. ಆಸ್ ಆಕ್ಟರ್ಸ್ ನಾವೆಲ್ಲರೂ ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ, ಆಡಿಷನ್ಗಳು ಕೊಟ್ಟಿದ್ವಿ, ಕ್ಯೂ ಅಲ್ಲಿ ನಿಂತಿದ್ವಿ, ಕೊನೆಗೆ ಆಗಲ್ಲ, ಯಾರೋ ಒಬ್ಬ ಬ್ಯಾಂಕಬಲ್ ಇರೋವನ್ನ ತಂದ್ಬಿಟ್ಟು ನಿಲ್ಲಿಸ್ತಾರೆ. ಬಟ್ ಇಂತಹ ಸಿಚುವೇಶನ್, ಈ ಥರ ವೆದರಲ್ಲಿ ಒಬ್ರು ಪ್ರೊಡ್ಯೂಸರು ಡೈರೆಕ್ಟರ್ ನಿಂತ್ಕೊಂಡು ಆ, ಒಳ್ಳೆ ಆ್ಯಕ್ಟರ್ಸ್ನ ಹಾಕ್ಕೊಂಡು ಸಿನಿಮಾ ಮಾಡೋಣ ಅನ್ನೋ ಸ್ಟ್ಯಾಂಡ್ ಇದೆಯಲ್ಲ, ಅದು ಅಫ್ಕೋರ್ಸ್ ತುಂಬ ಮೆಚ್ಚಬೇಕು.
ಅದಕ್ಕೊಂದು ಧೈರ್ಯ ಬೇಕಲ್ವಾ ಸರ್?
ಆ್ಯಂಡ್ ಅಫ್ಕೋರ್ಸ್ ನಾವೆಲ್ಲರೂ ತುಂಬ ಥ್ಯಾಂಕ್ಫುಲ್ ಆಗಿದ್ದೀವಿ, ಯಾಕಂದ್ರೆ ನಮಗೂ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕಿದೆ ಇವಾಗ. ಆ, ನೋಡೋಣ ಹೇಗಾಗುತ್ತೆ.
ಕೊನೆಯದಾಗಿ ಒಬ್ಬರ ಪ್ರೇಕ್ಷಕರು.
ಆರನೇ ತಾರೀಕು ಬನ್ನಿ, ಕೆಂಡ ನೋಡಿ.
ಕೆಂಡಾನ ನೋಡಿ.
ಬಿಸಿ ಇದೆ, ಹುಷಾರು
ಹುಷಾರು.
ಬೆಂಕಿ ಬೆಂಕಿ ಹಚ್ಚೋಣ.
ಸರ್. ಆಮೇಲೆ ಫೈಟ್ ಇದೆ, ಮೂರ್ನಾಲ್ಕು ಫೈಟ್ ಸೀನ್ ಇದೆ, ಆದ್ರೆ ಎಲ್ಲದರಲ್ಲೂ ಇವನೇ ಒದೆ ತಿನ್ನೋದು.
ಅಯ್ಯೋ.
ಸರಿ sir, thank you.
Thank you sir.
Thank you sir, ತುಂಬಾ ಸಂತೋಷ.
Thank you sir.
Thanks.
Thank you.